ಹಾಯ್ ಹಲೋ ಫ್ರೆಂಡ್ಸ್, ನಾನ್ ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ನಿಂದ. ಎಲ್ಲರೂ ಸೇಫ್ ಆಗಿ ಚೆನ್ನಾಗಿದ್ದೀರಾ, ಬ್ಯುಸಿ ಆಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಬ್ಯುಸಿ ಆಗಿದ್ದೀನಿ ವಿಡಿಯೋಸ್ ಮಾಡ್ಕೊಂಡು. ಸೊ ಇವತ್ತು ನಾನು ನಿಮ್ಗೋಸ್ಕರ ಬ್ಯೂಟಿಫುಲ್ ಯೂನಿಕ್ ವೆರೈಟೀಸ್ ತಂದಿದ್ದೀನಿ. ರೆಡಿಮೇಡ್ ಸೆಗ್ಮೆಂಟ್ ಅಂದ್ರೆ ಏನಂತ ಯೋಚನೆ ಮಾಡ್ತಾ ಇದ್ದೀರಾ? ಇಲ್ಲಿ ನೋಡಿ, ಬ್ಯೂಟಿಫುಲ್ ಲೆಮನ್ ಕಲರ್ ಅಲ್ಲಿ ಫ್ಲಾರಲ್ ಪ್ರಿಂಟ್ ಬಂದಿದೆ. ಅಂಡ್ ಡಿಸೈನರ್ ಸೆಮಿ ಫಾರ್ಮಲ್ ಅಲ್ಲಿ ನಿಮ್ಗೆ ಪ್ಯಾಂಟ್ ಸ್ಟ್ರೈಟ್ ಕಟ್ kurti ಈ ತರ kurti ಬಾಟಮ್ ದುಪಟ್ಟ ಸೆಟ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ವಿಡಿಯೋ ಎಂಡ್ ವರೆಗೂ ನೋಡಿ. ರೀಟೇಲರ್ಸ್ ಈ ತರ ರೆಡಿಮೇಡ್ ಕುರ್ತಾ ಸೆಟ್ಸ್ ಬೇಕು ಅನ್ನೋರು ಬೇಗ ಪರ್ಚೇಸ್ ಮಾಡ್ಕೋಬಹುದು ಫ್ಯಾಕ್ಟರಿ ಪ್ರೈಸ್ ಅಲ್ಲಿ ಕೇಸರಿಯಾನಿಂದ. ಸೊ ಕಲೆಕ್ಷನ್ಸ್ ಬೇಕು ಇಲ್ವಾ? ಬನ್ನಿ ಬನ್ನಿ ಕಲೆಕ್ಷನ್ಸ್ ತೋರಿಸ್ತೀನಿ. ಇಲ್ಲಿ ಎಲ್ಲ varieties kurti, kurti bottom, kurta sets ಇದೆ. ಅಂಡ್ ಇವತ್ತು ತೋರಿಸೋ ವೆರೈಟೀಸ್ ಎಲ್ಲ kurti bottom dupatta sets, only 100% cotton. Cotton ಅಂದ್ರೆ ನಮ್ಮ ಹತ್ರ ಜಸ್ಟ್ 250 ರುಪೀಸ್ ನಿಂದ ಸ್ಟಾರ್ಟ್ ಆಗ್ಬಿಡುತ್ತೆ. ಫ್ಯಾನ್ಸಿ ಇರ್ಲಿ, ಡೈಲಿ ವೇರ್ ಇರ್ಲಿ, ಅಂಡ್ ನಿಮ್ಗೆ ಪ್ರತಿಯೊಂದು best quality, best quantity, bulk, multiple varieties, multiple design, season to season ಕೊಡ್ತಾ ಇದ್ದಾರೆ ಕೇಸರಿಯಾ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡ್ ಎಲ್ಲರೂ ಬೆಲ್ ಐಕಾನ್ ಕ್ಲಿಕ್ ಮಾಡಿಬಿಟ್ಟು ಬೇಗ ಈ ಕಲೆಕ್ಷನ್ಸ್ ನ ಆರ್ಡರ್ ಪ್ಲೇಸ್ ಮಾಡಿ. ಸೊ ಫ್ರೆಂಡ್ಸ್, ಕುರ್ತಾ ಸೆಟ್ಸ್ ನೋಡೋಣ. ಹೊಸ ಹೊಸ ಎಕ್ಸ್ಕ್ಲೂಸಿವ್ ವೆರೈಟೀಸ್ 250 ನಿಂದ 1500 ಒಳಗಡೆ ಕಲೆಕ್ಷನ್ ಸ್ಯಾಂಪಲ್ಸ್ ತೋರಿಸ್ತೀನಿ. ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಫಸ್ಟ್ ಪ್ಯಾಟರ್ನ್ ಬ್ಯೂಟಿಫುಲ್ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಈ ತರ ಮಿಲಿಟರಿ ಗ್ರೀನ್ ಕಲರ್ ಅಲ್ಲಿ ನಿಮ್ಗೆ ಈ ತರ ಸೆಮಿ ಅನಾರ್ಕಲಿ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಬಂದಿದೆ. ಸೊ ಈ ತರ ಟಾಪ್ ಅಂಡ್ ಇದು ಬಂದ್ಬಿಟ್ಟು ಬಾಟಮ್. ಸೊ ಇದು ಒಂದು ಬ್ಯೂಟಿಫುಲ್ ವೆರೈಟಿ ಪ್ಯಾಟರ್ನ್ ಅಲ್ಲಿ ಬಾಟಮ್ ಬಂದಿದೆ. ಸೊ ಈ ತರ ಬಾಟಮ್ ಬರುತ್ತೆ. ದುಪ್ಪಟ್ಟ ಬಂದ್ಬಿಟ್ಟು ಈ ತರ ಕೋಟಾಪಟ್ಟಿಯಲ್ಲಿ ಪ್ಲೇನ್ ಅಲ್ಲಿ ದುಪ್ಪಟ್ಟಾಸ್ ಈ ಜೊತೆ ನೀವು, this is the pattern. So ಇದರಲ್ಲಿ ನಿಮ್ಗೆ colours options set to set ನೀವು ಪರ್ಚೇಸ್ ಮಾಡ್ಕೋಬಹುದು. Next variety, so beautiful pattern, semi Anarkali pattern ಅಲ್ಲಿ ನಿಮ್ಗೆ ವೈಟ್ ಬೇಸ್ಡ್ ಈ ತರ ಕಾಲರ್ ಬಂದಿದೆ. ಇದು 2 ಪೀಸ್ ಕಾನ್ಸೆಪ್ಟ್. 2 ಪೀಸ್ ಅಲ್ಲಿ ಓನ್ಲಿ ನಿಮ್ಗೆ ಬಂದ್ಬಿಟ್ಟು ಈ ತರ ಬಂದ್ಬಿಡುತ್ತೆ. This is bottom and ಇದು ಬಂದ್ಬಿಟ್ಟು kurti. So only bottom and kurti ಬರುತ್ತೆ. Contrast dupattas, plain dupattas, designer dupattas ಎಲ್ಲ ನೀವು ಪರ್ಚೇಸ್ ಮಾಡ್ಕೋಬಹುದು. ದುಪಟ್ಟಾಸ್ 19 ಇಂದ ಸ್ಟಾರ್ಟ್ ಆಗ್ತಾ ಇದೆ. ಬಾಟಮ್ ವೆರೈಟಿ 75 ರುಪೀಸ್ ನಿಂದ ಪರ್ಚೇಸ್ ಮಾಡ್ಕೋಬಹುದು. Next variety beautiful pattern. So ಇದು ಬಂದ್ಬಿಟ್ಟು ನಿಮ್ಗೆ ಇಲ್ಲಿ ನೋಡಿ, ನನ್ಗೆ ತುಂಬಾ ಇಷ್ಟ ಆಯ್ತು. ಇದು ಕ್ರೀಮಿಶ್ ಕಲರ್ ಪ್ರಿಂಟೆಡ್, ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ತರ ನೀವು ನೋಡ್ಬೋದು. ಸೊ ದುಪಟ್ಟ ಬಂದ್ಬಿಟ್ಟು ಕಾಟನ್ ಅಲ್ಲಿ This is whole set. So ಇದರಲ್ಲಿನೂ set to set ನೀವು ಪರ್ಚೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ವೆರೈಟಿ, ಈ ವೆರೈಟೀಸ್ ಎಲ್ಲ ಬೊಟಿಕ್ ಇರಲಿ, ಫ್ಯಾನ್ಸಿ ಇರಲಿ, ರೆಗ್ಯುಲರ್ ವೇರ್ ಇರಲಿ, ಎಲ್ಲ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. Pista colour greenish with Jaipuri pattern, net finishing ಕೊಟ್ಟಿದ್ದಾರೆ ಬ್ಯೂಟಿಫುಲ್ ಪ್ಯಾಟರ್ನ್ ಅಲ್ಲಿ. ಇದರಲ್ಲಿ ಬಾಟಮ್ ಡಿಸೈನರು, ಬಾಟಮ್ ಪ್ಯಾಂಟ್ ಬಂದಿದೆ. ಇಲ್ಲಿ ನೋಡಿ, dupatta sequence work dupatta, sequence work dupatta with straight cut ಅಲ್ಲಿ ನೀವು ಪರ್ಚೇಸ್ ಮಾಡ್ಕೋಬಹುದು. Again two piece concept, creamish colour with mini floral multi design multi print ಅಲ್ಲಿ. ಸೊ ಇದರಲ್ಲಿ ಕ್ರೀಮಿಶ್ ಕಲರ್ ಅಲ್ಲಿ ಪ್ಯಾಂಟ್ ಬಂದ್ಬಿಡುತ್ತೆ. ಸೊ ಇದು ಬಂದ್ಬಿಟ್ಟು ಪ್ಯಾಂಟ್. ಆಫೀಸ್ ವೇರ್ಗೆ, ರೆಗ್ಯುಲರ್ ವೇರ್ಗೆ ತುಂಬಾ ಕ್ಲಾಸಿ, ಬ್ಯೂಟಿಫುಲ್, ಸಿಂಪಲ್, ಸೋಬರ್ ಆಗಿ ಕಾಣಿಸುತ್ತೆ. Next pattern Jaipuri pattern, onion colour, only thread work ಅಲ್ಲಿ ವಿತ್ ಲೈನಿಂಗ್ ಕೊಟ್ಟಿದ್ದಾರೆ. Onion pinkish beautiful colour pattern ಅಲ್ಲಿ ನಿಮ್ಗೆ ಇದು ಬಂದ್ಬಿಟ್ಟು ಬಾಟಮ್. ಅಲ್ಲಿ ನೋಡಿ, ದುಪಟ್ಟ ತೋರಿಸ್ತಿದ್ದೀನಿ. ದುಪಟ್ಟ ಜೈಪುರಿ ಪ್ಯಾಟರ್ನ್ ಅಲ್ಲಿ ವರ್ಕ್ ಮಾಡಿದ್ದಾರೆ. ಸಿ ಎಷ್ಟು ದೊಡ್ಡ ದುಪಟ್ಟ. ಸೊ ಈ ತರ ದುಪಟ್ಟ ತಗೋಬಹುದು. ಸೊ ಈ ತರ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. Last but not least, lavender purple colour ಅಲ್ಲಿ ವೈಟ್ ಬೇಸ್ಡ್ ಅಲ್ಲಿ pure simple sober white based ಅಲ್ಲಿ ಈ ತರ ಬಂದಿದೆ. ಸೊ ಇದೊಂದು, ಅಂಡ್ ಇದಕ್ಕೆ ಬಾಟಮ್ ಪ್ಯಾರಲಲ್ ಅಲ್ಲಿ ಡಾರ್ಕ್ ಶೇಡ್ ಅಲ್ಲಿ bottom and dupatta floral pure soft cotton. ಎರಡ್ ಪಕ್ಕನೂ ನೀವು ಹಾಕ್ಬೋದು. ಸೊ ಕಾಟನ್ ಅಲ್ಲಿ ಬಂದಿದೆ. ಸೊ ಪ್ರತಿಯೊಂದು ವೆರೈಟೀಸ್ ಅಲ್ಲಿ ನ್ಯೂ ಕಲೆಕ್ಷನ್ಸ್ ಎಲ್ಲ ನೀವು ಪರ್ಚೇಸ್ ಮಾಡ್ಕೋಬಹುದು. ಡ್ಯಾಮೇಜಸ್ ಇಲ್ಲ, ಸಿಂಗಲ್ ಪೀಸ್ ಇಲ್ಲ, ಸೆಟ್ ಟು ಸೆಟ್. ಹಬ್ಬ ಸೀಸನ್, ನ್ಯೂ ಇಯರ್ ವರೆಗೂ ಕಲೆಕ್ಷನ್ಸೋ ಕಲೆಕ್ಷನ್ ಸೇಲ್ ನೋಡ್ಬೇಕು ಅನ್ನೋರು, ವ್ಯಾಪಾರ ಮಾಡ್ಬೇಕು ಅನ್ನೋರು, ವ್ಯಾಪಾರದಲ್ಲಿ ಹೊಸ ಕಲೆಕ್ಷನ್ಸ್ ಬೇಕು ಅನ್ನೋರು ಬೇಗ ಬನ್ನಿ ಅಂತ ಹೇಳ್ತೀನಿ. ಈ ಕಲೆಕ್ಷನ್ಸ್ ಅಲ್ಲಿ ಯಾವ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಶೇರ್ ಮಾಡಿ. ಸೊ ನೋಡಿದ್ರಿಲ್ವಾ ಎಷ್ಟು ರೆಡಿಮೇಡ್ ಕುರ್ತಾ ಸೆಟ್ಸ್ ನಾನು ಇವಾಗ ತೋರಿಸಿದೀನಿ. ಸೆಟ್ ಟು ಸೆಟ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಬಲ್ಕ್ ಕ್ವಾಂಟಿಟಿ ಬೇಕು ಅನ್ನೋರು ಫೆಸ್ಟಿವಲ್ ಸೀಸನ್ಗೆ ಕಸ್ಟಮರ್ಗೋಸ್ಕರ ಇಷ್ಟು varieties of kurta variety, kurti bottom dupatta, ಈ ತರ ಮಲ್ಟಿಪಲ್ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು ಕಾಟನ್ ಅಲ್ಲಿ. ಸೊ ಏನಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ನೀವು ಈ ಕಲೆಕ್ಷನ್ಸ್ ನ ಬೇಗ ಆರ್ಡರ್ ಪ್ಲೇಸ್ ಮಾಡಿ ಅಂತ ಹೇಳ್ತೀನಿ. ಸೊ ವಿಡಿಯೋ ನೋಡಿರ್ತೀರಾ, ಸೊ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಅಂಡ್ ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲ ಬೇಗ ಹಬ್ಬ ಸೀಸನ್ ಅಲ್ಲಿ ಪರ್ಚೇಸ್ ಮಾಡಿ. ಅವಾಗೆ ನಿಮ್ಗೆ ಅಡ್ವಾನ್ಸ್ ಅಲ್ಲಿ ನಿಮ್ಗೆ ಬಂದ್ಬಿಡತ್ತೆ. India ಪ್ಲಸ್ ನಿಮ್ಗೆ ವರ್ಲ್ಡ್ ವೈಡ್ ನಿಮ್ಗೆ ಟ್ರಾನ್ಸ್ಪೋರ್ಟ್ ಶಿಪ್ಪಿಂಗ್ ಸೇಫ್ ಆಗಿ ನಿಮ್ಗೆ ಕಳ್ಸ್ಕೊಡ್ತಾ ಇದೀವಿ. ಇಂಡಿಯಾದಲ್ಲಿ COD ಇದೆ. 20-25 ಸಾವಿರ ನೀವು ಪರ್ಚೇಸ್ ಮಾಡ್ಕೋಬಹುದು. ವಿಸಿಟ್ ಪರ್ಚೇಸ್ ಮಾಡಿ, ಅವಾಗೆ ನಿಮ್ಗೆ ಲಾಟ್ ಮೆನಿ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಬೋದು.
ಇನ್ವೆಸ್ಟ್ ಮಾಡಿ. kurti ಬೊಟಿಕ್ ಇರಲಿ, ಶಾಪ್ ಇರಲಿ, ಶೋರೂಮ್ ಇರಲಿ, ಹೋಮ್ ಬೇಸ್ ಬಿಸ್ನೆಸ್ ಇರಲಿ, ಸೊ ಇನ್ವೆಸ್ಟ್ ಮಾಡಿ. ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ನಿಮಗೆ ಗೈಡ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಕಲೆಕ್ಷನ್ ಜೊತೆ ತಿರ್ಗಾ ಭೇಟಿ ಮಾಡ್ತೀನಿ. ಅದುವರೆಗೂ ಟೇಕ್ ಕೇರ್, ಬಾಯ್, ಧನ್ಯವಾದಗಳು.
साड़ी kurti या हो लहंगा, सही दाम का नाम केसरिया, सही दाम का नाम केसरिया।